Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮಾರ್ಗಶಿರ ಮಾಸದ ಶುಕ್ರವಾರ ಮಹಾಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಯಾಕಂದರೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾದಂಥ ಒಂದು ದಿನ. ಮನೆಯ ಹೆಣ್ಣುಮಕ್ಕಳು ಯಾರೇ ಆಗಿರಬಹುದು, ಶುಕ್ರವಾರ ಅನ್ನುವ ಒಂದು ಸ್ಪೆಷಲ್ ಡೇ, ಹಬ್ಬ ಅಂತಲೇ ನಾವು ಆಚರಣೆ ಮಾಡುವಂಥ ದಿನ ಅಂತ ಹೇಳ್ತೀವಿ. ಶುಕ್ರವಾರದ ದಿನ ತಪ್ಪದೆ ನೀವುಗಳು ಈ ಸಣ್ಣ ಪರಿಹಾರವನ್ನು ಮನೆಯ ಬಾಗಿಲ ಹತ್ತಿರ ಮಾಡ್ಕೊಳ್ಳೋದು ಎಷ್ಟು ಶ್ರೇಯಸ್ಕರ ಅಂತ ಹೇಳಿದ್ರೆ, ಮನೆ ಒಳಗಡೆ ಏನೇ ಬರಬೇಕು ಅಂದರೆ ನಮ್ಮ ಮನೆಗೆ ಒಳ್ಳೆಯದ್ದು ಕೆಟ್ಟದ್ದು ಪ್ರತಿಯೊಂದು ಅಷ್ಟೇ, ಮನೆಯ ಮುಖ್ಯ ದ್ವಾರದ ಅದರ ಮೇಲೇ ನಾವು ಪ್ರವೇಶ ಆಗುವಂಥದ್ದಿರುತ್ತಲ್ವ. ಮಹಾಲಕ್ಷ್ಮಿ ಬರಬೇಕು ಅಂದರು, ಹಾಗೆ ಕಷ್ಟಗಳು ಬರಬೇಕು ಅಂದರು, ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತಲೇ ನಮ್ಮ ಪರಿಹಾರ ಶಾಸ್ತ್ರಗಳಲ್ಲಿ ಹಿರಿಯರು ತಿಳಿಸ್ಕೊಟ್ಟಿರುವಂಥದ್ದು. ಈ ಪರಿಹಾರಗಳನ್ನು ನಾವು ವಾರಕ್ಕೊಮ್ಮೆ ಆದ್ರೂ ಈ ರೀತಿ ಮಾಡ್ಕೊಳ್ತಾ ಬಂದಾಗ ಕಷ್ಟಗಳು ದೂರ ಆಗುತ್ತೆ. ಅಂದರೆ ಮನುಷ್ಯನಿಗೆ ಸಮಸ್ಯೆಗಳು ಅನ್ನೋದು ಸಹಜನೇ, ಬರ್ತಾನೆ ಇರುತ್ತೆ. ಆದರೆ ಅದನ್ನು ತೀರಿಸಿಕೊಳ್ಳುವಷ್ಟು, ನಿವಾರಣೆ ಮಾಡುವಷ್ಟು ಆ ಶಕ್ತಿ, ಆ ಧೈರ್ಯ ಅನ್ನುವಂಥದ್ದು ತಾಯಿ ನಮಗೆ ಪ್ರಸಾದದ ರೂಪದಲ್ಲಿ ಕೊಡ್ತಾಳೆ. ಅದನ್ನು ನಾವು ಯಾವ ರೀತಿ ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿರುವಂಥ ದರಿದ್ರ ದೂರ ಆಗುತ್ತೆ. ಸಾಕಷ್ಟು ಜನಕ್ಕೆ ಇದು ತುಂಬಾ ಒಂದು ಕಾಡ್ತಾ ಇರುವಂಥದ್ದು. ನಾವು ಯಾರಿಗೂ ಕೂಡ ಕಷ್ಟ ಕೊಡೋದಿಲ್ಲ, ಆದರೂ ನಮಗೆ ಯಾಕೆ ಇಷ್ಟೊಂದು ಸಮಸ್ಯೆಗಳು? ಒಳ್ಳೆಯವರಿಗೆ ಕಷ್ಟಗಳು ಜಾಸ್ತಿ, ಪರೀಕ್ಷೆಗಳು ಜಾಸ್ತಿ. ಹೌದು ಸ್ನೇಹಿತರೆ, ಯಾಕಂದರೆ ನಾವು ಇನ್ನೊಬ್ಬರನ್ನ ನೋಯಿಸಿರೋದಿಲ್ಲ, ಆದರೂ ನಮಗೇನೆ ನೋವು ಜಾಸ್ತಿ ಅಂತ ಹೇಳ್ತೀವಿ. ಅಂತಹವರು ಮುಖ್ಯವಾಗಿ ಶ್ರೀ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ಮನೆ ಒಳಗಡೆ ಬರ್ತಾರೆ. ಯಾಕಂದರೆ ಕಲಿಯುಗದ ಭಗವಂತನು ನಮ್ಮ ದುಡ್ಡು ಕಾಸಿನ ಸಮಸ್ಯೆಗಳು, ಮುಖ್ಯವಾಗಿ ಬಡ್ಡಿ ಕಟ್ತಾ ಇರ್ತೀವಿ, ಸಾಕಷ್ಟು ಬಡ್ಡಿ ಕಟ್ತಾ ಇರ್ತೀವಿ. ಆ ಬಡ್ಡಿ ಕಟ್ತಾ ಇರೋದ್ರಿಂದನೇ ಯಾವಾಗಪ್ಪ ಸಾಲ ತೀರಿಸ್ಬಿಡ್ತೀವಿ ಅಂತ ನಮ್ಗೆ ಮನಸ್ಸಿಗೆ ತುಂಬ ನೋವಿರುತ್ತೆ. ಸಾಲವನ್ನು ತೀರಿಸ್ಕೊಳ್ಳೋದಕ್ಕೆ ನಾವು ಭಗವಂತನನ್ನು ಈ ರೀತಿ ಕೇಳ್ಕೊಳ್ಬೇಕು ಸ್ನೇಹಿತರೆ. ತಪ್ಪದೆ ಶುಕ್ರವಾರದ ದಿನ ಮನೆಯ ಹೊಸ್ತಿಲನ್ನು ತೊಳೆದು ಅರಿಶಿಣ ಕುಂಕುಮ ಇಟ್ಟು ಅಕ್ಕಿ ಹಿಟ್ಟಿನ ರಂಗೋಲಿ ಹಾಕಿ. ಯಾವಾಗಲೂ ಅಷ್ಟೇ, ನಾವುಗಳು ವಾರದಲ್ಲಿ 2 ಬಾರಿ ಆದರೂ ಅಕ್ಕಿ ಹಿಟ್ಟಿನ ರಂಗೋಲಿ ಮನೆಯ ಮುಂದೆ ಹೊಸ್ತಿಲ ಹತ್ರ ಹಾಕೋದ್ರಿಂದ ಏನಕ್ಕೆ ಆ ಥರ ಹಾಕ್ತೀವಿ ಅಂದರೆ, ಸಣ್ಣ ಸಣ್ಣ ಜೀವರಾಶಿಗಳು, ಇರುವೆಗಳು ಇರುತ್ತಲ್ವ, ಚಿಕ್ಕ ಕ್ರಿಮಿಕೀಟಗಳು, ಅವುಗಳಿಗೆ ಅಕ್ಕಿ ಹಿಟ್ಟು ಆಹಾರ, ಅವುಗಳನ್ನು ತಿಂದುಕೊಂಡು ಹಾಗೆ ಹೊರಟೋಗುತ್ತೆ. ಅರಿಶಿಣ ನಾವು ಲೇಪನ ಮಾಡಿದಾಗ ನಮ್ಮ ಮನೆ ಒಳಗಡೆ ಕ್ರಿಮಿಕೀಟಗಳು ಪ್ರವೇಶ ಆಗೋದಿಲ್ಲ, ಗುರುಬಲ ಹೆಚ್ಚಾಗುತ್ತೆ. ಅದಕ್ಕೆ ಅರಿಶಿಣ ಕುಂಕುಮ ಇಡಬೇಕು, ಅಕ್ಕಿ ಹಿಟ್ಟಿನ ರಂಗೋಲಿಯನ್ನು ಹಾಕಬೇಕು ಅಂತ ಹಿರಿಯರು ತಿಳಿಸುವಂಥದ್ದು. ಯಾರು ಚಿಕ್ಕ ಚಿಕ್ಕ ಜೀವರಾಶಿಗಳಿಗೂ ಕೂಡ ಆಹಾರವನ್ನು ಕೊಡ್ತಾರೆ ಅವರಿಗೆ ಕಷ್ಟಗಳು ದೂರ ಆಗುತ್ತೆ, ಸಮಸ್ಯೆಗಳು ಬಗೆಹರಿದು ಸಂತೋಷದ ಜೀವನ ಅವ್ರದ್ದಾಗುತ್ತೆ ಸ್ನೇಹಿತರೆ. ಈ ಪರಿಹಾರ ಬಂದು ಸಂಜೆ ನೀವು ಮಾಡಿಕೊಳ್ಳುವಂಥದ್ದು. ಸಂಧ್ಯಾ ಸಮಯ ಅನ್ನೋದು ತುಂಬಾ ಶಕ್ತಿ ಹೊಂದಿರುತ್ತೆ. ಯಾಕಂದರೆ ಶ್ರೀ ಮಹಾಲಕ್ಷ್ಮಿ ಮನೆಯ ಒಳಗಡೆ ಬರಬೇಕು ಅಂದರೆ ಅದೇ ಸಮಯಕ್ಕೆ ಬರುವಂಥದ್ದು. ಶುದ್ಧವಾದಂಥ ನೀರನ್ನು ತಗೊಂಡು ಅರಿಶಿಣ, ಕುಂಕುಮ, ಸ್ವಲ್ಪ ಪಚ್ಚ ಕರ್ಪೂರ ಹಾಗೂ ಗಂಧವನ್ನು ಹಾಕ್ಕೊಳ್ಬೇಕು. ಹಾಗೆ ಸೆಂಟ್ ಅಂತ ಏನು ಹೇಳ್ತೀವಿ, ಪರ್ಫ್ಯೂಮ್, ಅದು ಲಕ್ಷ್ಮೀ ದೇವಿಗೆ ಇಷ್ಟವಾಗಿರುವಂಥ ಸ್ಯಾಂಡಲ್, ರೋಸ್, ಜಾಸ್ಮಿನ್ ಈ ಥರ ಫ್ಲೇವರಲ್ಲಿ ಸಿಗುತ್ತೆ. ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈ ವಸ್ತುಗಳೆಲ್ಲ ನಾವು ಹಾಕಿದಾಗ ತುಂಬ ಶಕ್ತಿಯ ಹೊಂದಿರುವಂಥ ನೀರಾಗಿ ತಯಾರಾಗುತ್ತೆ. ಏಕೆಂದರೆ ಇದಕ್ಕೆ ಹಾಕುವಂಥ ವಸ್ತುಗಳೆಲ್ಲವೂ ಕೂಡ ಸುಗಂಧಭರಿತವಾಗಿರುತ್ತೆ. ಇದನ್ನು ನಾವು ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ಆಗ ಇಷ್ಟಪಡ್ತಾಳೆ ಸ್ನೇಹಿತರೆ. ಏಕೆಂದರೆ ಆ ಜಾಗ ಸ್ವಚ್ಛವಾಗಿರುತ್ತೆ, ತುಂಬಾ ತಾಯಿ ಹ್ಯಾಪಿಯಾಗಿ ನಮ್ಮ ಮನೆಯಲ್ಲಿ ಇರೋದಕ್ಕೆ ಇದು ಸಹಾಯ ಮಾಡುತ್ತೆ. ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ಮನೆಯನ್ನು ಸ್ವಚ್ಛ ಮಾಡಿಕೊಂಡಿದ್ದೆ, ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ತದನಂತರ ನಾವು ಇದನ್ನು ಮನೆಯ ಹೊಸ್ತಿಲತ್ರ ಹಾಕ್ಕೊಳ್ಬೇಕು. ಮನೆಯ ಒಳಗಡೆ ಕೂಡ ಬಾಗ್ಲತ್ರ ಹಾಗೂ ಕಿಟಕಿಗಳ ಹತ್ರ ಇದನ್ನು ಪ್ರೋಕ್ಷಣೆ ಮಾಡಬೇಕು. ಯಾಕೆ ಅಂದರೆ ಇದೆಲ್ಲವೂ ಕೂಡ ಒಂದು ಸುಗಂಧಭರಿತವಾಗಿರೋದ್ರಿಂದ ಈ ವಸ್ತುಗಳ ಪ್ರಭಾವ ಅನ್ನೋದು ಕೆಲಸ ಮಾಡುತ್ತೆ. ನಕಾರಾತ್ಮಕ ಶಕ್ತಿಗಳನ್ನು, ಕೆಟ್ಟ ಶಕ್ತಿಗಳನ್ನು, ಮನೆಯಲ್ಲಿ ಇರುವಂಥ ಒಂದು ಏನು ಕಪ್ಪು ನೆರಳು ಅಂತ ಹೇಳ್ತೀವಿ, ಅದನ್ನು ದೂರ ಮಾಡುವಂಥ ಕೆಲಸ ಮಾಡುತ್ತೆ. ಅದಕ್ಕೆ ಪ್ರತಿ ಶುಕ್ರವಾರ ನಾವು ಈ ರೀತಿ ನೀರನ್ನು ರೆಡಿ ಮಾಡಿಕೊಂಡಿದ್ದೆ ಮನೆಯೆಲ್ಲ ಸ್ವಲ್ಪ ಸ್ವಲ್ಪ ಗೋಡೆಗಳ ಮೇಲೆ, ವಿಂಡೋಸ್ ಮೇಲೆ ಪ್ರೋಕ್ಷಣೆ ಮಾಡಿ, ಮೂಲೆಗಳ ಮೇಲೆ, ಮುಖ್ಯವಾಗಿ ಮೂಲೆಗಳ ಹತ್ತಿರ ಎಲ್ಲ ಪ್ರೋಕ್ಷಣೆ ಮಾಡ್ಕೊಂಡು ಬಂದು ಹೊಸ್ತಿಲ ಹತ್ರ ಇದನ್ನು ಪ್ರೋಕ್ಷಣೆ ಮಾಡಬೇಕು ಕ್ಲೀನಾಗಿ. ಈ ರೀತಿ ಪ್ರೋಕ್ಷಣೆ ಮಾಡಿದಾಗ ನಮ್ಮ ಮನೆಯಲ್ಲಿ ಸಾಕಷ್ಟು ಜನಕ್ಕೆ ಇದರ ಅನುಭವ ಆಗಿರುತ್ತೆ ಸ್ನೇಹಿತರೆ. ಏಕೆಂದರೆ ಆ ಒಂದು ಕೆಟ್ಟದ್ದು ಬಂದಾಗ ಸುಖ ಸುಮ್ಮನೆ ಮನೆಯಲ್ಲಿ ನಮಗೆ ಜಗಳಗಳಾಗ್ತಾ ಇರುತ್ತೆ, ಮನಸ್ಸಿಗೆ ಕಷ್ಟ, ನೋವು, ಬಾಧೆ ಎಲ್ಲ ಇರುತ್ತೆ. ಹೇಳ್ಕೊಳ್ಳೋಕ್ಕಾಗೋದಿಲ್ಲ, ಹಾಗಂತ ಬಿಡೋಕ್ಕೂ ಆಗೋದಿಲ್ಲ. ಈ ಥರ ಇದ್ದಾಗ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಮಾಧಾನವಾಗಿರಬಹುದು, ನೆಮ್ಮದಿಯಾಗಿ ಇರುವಂತೆ ಈ ಪರಿಹಾರ ನೋಡಿಕೊಳ್ಳುತ್ತೆ. ಅದಕ್ಕೋಸ್ಕರ ಇದನ್ನು ವಾರಕ್ಕೊಮ್ಮೆ ಆದರೂ ನೀವು ಮಾಡ್ಕೊಳ್ಬಹುದು. ಇದನ್ನು ನೀವು ಪೂಜೆ ಎಲ್ಲ ಮಾಡ್ಕೊಂಡಾದ ಮೇಲೆ ಪರಿಹಾರ ಮಾಡ್ಕೊಳ್ಳಿ. ಇನ್ನೂ ಆ ನೀರು ಮಿಕ್ಕಿದೆ ಅಂತ ಹೇಳಿದ್ರೆ, ನಿಮ್ಗೆ ಏನಾದರೂ ಟೆರೇಸ್ ಇದ್ದರೆ ಮನೆಯ ಮೇಲೆ ಕೂಡ ಈ ನೀರನ್ನು ಫುಲ್ಲು ಕವರ್ ಮಾಡಿಕೊಂಡು, ಅಂದರೆ ಸುತ್ತಕೊಂಡು ನೀವು ಚೆಲ್ಲಿ ಬರಬಹುದು ಪ್ರೋಕ್ಷಣೆ ಮಾಡೋದ್ರಿಂದ. ಎಷ್ಟೋ ಜನಕ್ಕೆ ಇಂಡಿವಿಜುವಲ್ ಆಗಿ ಮನೆ ಇರುತ್ತೆ, ಅಂತಹವರು ಕೂಡ ನಿಮ್ಮ ಮನೆಯ ಸುತ್ತ ಕೂಡ ಈ ನೀರನ್ನು ಪ್ರೋಕ್ಷಣೆ ಮಾಡ್ಬೋದು. ಈ ಥರ ಮಾಡಿದಾಗ ನಮಗೊಂದು ಇದು ಪ್ರೊಟೆಕ್ಟ್ ನೀಡುತ್ತೆ. ಆಗ ಯಾವುದೇ ರೀತಿಯಾದಂಥ ಕೆಟ್ಟ ಶಕ್ತಿಗಳು ನಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡೋದಿಲ್ಲ. ಆಗ ಏನಾಗುತ್ತೆ ಅಂದರೆ ಶಕ್ತಿದಾಯಕವಾದಂಥ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ಒಬ್ಬ ಮನುಷ್ಯನಿಗೆ, ಒಂದು ಮನೆಗೆ ದೈವಿಕ ಶಕ್ತಿ ಹೆಚ್ಚಾದಾಗ ಅವರು ಕೇಳಿಕೊಂಡಿದ್ದ ಎಲ್ಲ ಕೋರಿಕೆಗಳಾಗಿರಬಹುದು ಅಥವಾ ಸಮಸ್ಯೆಗಳಾಗಿರಬಹುದು, ಸಮಸ್ಯೆಗಳು ಬಗೆಹರಿದು ಕೋರಿಕೆಗಳು ನೆರವೇರುವಂಥ ಕೆಲಸ ಈ ನೀರು ಮಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಇದನ್ನು ಹಾಕಿ ನೋಡಿ, ಎಲ್ರಿಗೂ ಕೂಡ ಅದರ ಅನುಭವ ಅನ್ನೋದು ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ಯಾಕಂದರೆ ಆ ಕೆಲಸ ಅನ್ನೋದು ಆ ಥರ ಮಾಡುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.